ನಮಸ್ಕಾರ ಸ್ನೇಹಿತರೆ, AJ ಎಜುಕೇಷನ್ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಂಠೀರವ ಕ್ರೀಡಾಂಗಣ ಎಲ್ಲಿದೆ? ಆಪ್ಷನ್ಸ್: ಕೊಪ್ಪಳ, ರಾಯಚೂರು, ಬೆಂಗಳೂರು, ತುಮಕೂರು. ಸರಿಯಾದ ಉತ್ತರ ಬೆಂಗಳೂರು. ಗೊಮ್ಮಟೇಶ್ವರ ಶಿಲೆ ಯಾವ ಜಿಲ್ಲೆಯಲ್ಲಿದೆ? ಆಪ್ಷನ್ಸ್: ಕೊಡಗು, ಮೈಸೂರು, ಹಾಸನ, ಉಡುಪಿ. ಸರಿಯಾದ ಉತ್ತರ ಹಾಸನ. ಹಟ್ಟಿ ಚಿನ್ನದ ಗಣಿ ಯಾವ ಜಿಲ್ಲೆಯಲ್ಲಿದೆ? ಆಪ್ಷನ್ಸ್: ತುಮಕೂರು, ಬೀದರ್, ರಾಯಚೂರು, ಕಲಬುರಗಿ. ಸರಿಯಾದ ಉತ್ತರ ರಾಯಚೂರು. ಕರ್ನಾಟಕದಲ್ಲಿ ತಾಮ್ರ ಎಲ್ಲಿ ದೊರಕುತ್ತದೆ? ಆಪ್ಷನ್ಸ್: ಹೊಸಪೇಟೆ, ಚಿತ್ರದುರ್ಗ, ಸಿಂಧನೂರು, ಯಾದಗಿರಿ. ಸರಿಯಾದ ಉತ್ತರ ಚಿತ್ರದುರ್ಗ. ನಟ ದುನಿಯಾ ವಿಜಯ್ ಅವರ ಜಾತಿ ಸಮುದಾಯ ಯಾವುದು? ಆಪ್ಷನ್ಸ್: ವಾಲ್ಮೀಕಿ ನಾಯಕ, ಕುರುಬಗೌಡ, ಬೋವಿ ಸಮಾಜ, ಬಂಜಾರ ಸಮಾಜ. ಸರಿಯಾದ ಉತ್ತರ ಕುರುಬಗೌಡ.